ಮುಂದಿನ ಕತೆ ಇದೆ. ನನ್ನ ಶಿಲ್ಪ ಚೆಲುವ ಇವಳ ಮುಂದೆನ್ನ ಬದುಕಿದೆ. ಬಲೆ ಬಲೆ ಚಂದದ ಚಂದುಳ್ಳಿ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು. ನಿನ್ನ ಚಂದ ಹೊಗಳಲು ಪದಪುಂಜ ಸಾಲದು, ನಿನ್ನ ಕಂಗಳ ಕಾಂತಿಗಳಿಂದಾನೆ ತಾನೇ ಎಲ್ಲನೂ ಹೊಂಬೆಳಕು. ನಿನ್ನ ಹೆಜ್ಜೆಯ ಇಟ್ಟಲ್ಲೆಲ್ಲನನ್ನು ಕಾಲಡಿ ಹೂವಾಗಿ ಬರಬೇಕು. ಬಲೆ ಬಲೆ ಚಂದದ ಚಂದುಳ್ಳಿ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು. ಅತ್ತ ಕಾಳಿದಾಸ ಇತ್ತ ರವಿವರ್ಮ ನಿನ್ನ ಹಿಂದೆ ಬಂದರು, ಅಂದವಾ ಹೊಗಳಲು ಸಾಧವೇ, ನಿನ್ನ ಮುಂದೆ ಮೌನವೇ. ಅತ್ತ ಊರ್ವಶಿಯು ಇತ್ತ ಮೇನಕೆಯು ನಿನ್ನ ನಗೆ ಕಂಡರೆ ನಡುವೆ ಉಳುಕುತೆ ಅಲ್ಲವೇ, ನಿನ್ನ ಬಿಟ್ಟರಿಲ್ಲವೇ. ಅಲ್ಲೊಂದು ಸುಂದರ ತೋಟವಿದೆ, ನೀನು ಅಲ್ಲಿಂದ ತೇರಲ್ಲಿ ಏರಿ ಬಂದೆ. ಇಲ್ಲೊಂದು ಹೃದಯ ಕೋಟೆ ಇದೆ, ಇಲ್ಲಿ ಎಂತೆಂತ ಸಾಲಲ್ಲೂ ಕಾಣುತ್ತಿದೆ, ಎಲ್ಲ ಸಾಲಲ್ಲೂ ಇರುಕು ಅಕ್ಷರ ನಿಂದೇನಾ. ಹತ್ತಿರ ಇದ್ದರು ಬಲು ಎತ್ತರ ಎತ್ತರ ನಿನ್ನಂದ ನಿನ್ನಂದವೇ. ಬಲೆ ಬಲೆ ಚಂದದ ಚಂದು ಹೆಣ್ಣು ನೀನು, ಮಿಂಚು ಕೂಡ ನಾಚು ಮಿಂಚಿನ ಬಳ್ಳಿ ನೀನು.
Thank you. ಮತ್ತೊಂದು ಗೀತೆ ನಮ್ಮ ಪ್ರೆಸ್ ಕ್ಲಬ್ ವತಿಯಿಂದ ನಡೆಯುತ್ತಿರುವ ಈ ಅಮೋಘವಾದಂತಹ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಕಾರ್ಯಕ್ರಮದಲ್ಲಿ ಮತ್ತೆ ನಮ್ಮ ಮತ್ತೊಬ್ಬ ಡ್ಯಾನ್ಸರ್ ಇಂದ ರಾಜ್.